ಸ್ನೇಹಿತರೆ ನಮಸ್ಕಾರ. ಸ್ವಲ್ಪ ದಿನದ ಹಿಂದೆ ಈ Anjaneya ಸ್ವಾಮಿ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ನಾನು ಹನುಮಂತನ ಕೈಯಲ್ಲಿರುವ ವಸ್ತು ಗದೆನೋ ಅಥವಾ ಕೈ ಚೀಲನೋ ಅಂತ ಕೇಳಿದ್ದೆ. ಆಗ ತುಂಬ ಜನ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿದ್ದೀರಿ. ಅದು ಗದೆನೋ ಅಲ್ಲಪ್ಪ, ಚೀಲನೋ ಅಲ್ಲ, ಅದು ಸೌಗಂಧಿಕ ಪುಷ್ಪ. ಇನ್ನು ಕೆಲವರು ಅದನ್ನು ಹೊಂಬಾಳೆ, ಬಾಳೆಗೊನೆ ಮತ್ತು ಹನುಮಂತ ತಿಂಡಿ ತಿನಿಸು ತಿನ್ನುವಂಥ ಬ್ಯಾಗ್ ಅಂತಲೂ ಹೇಳಿದ್ದೀರಿ. ಮೊದಲನೇದಾಗಿ ನಿಮ್ಮ ಅಭಿಪ್ರಾಯಕ್ಕೆ ನಾನು ಸ್ವಾಗತ ಮಾಡ್ತೇನೆ. ನಂತರ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ಹನುಮಂತನ ಕಾಲ ಕೆಳಗಡೆ ಒಬ್ಬ ವ್ಯಕ್ತಿ ಮಲಗಿದ್ದಾನೆ ಮತ್ತು ಶಿಲ್ಪಿ ಆತನನ್ನು ಏಕೆ ಕೆತ್ತನೆ ಮಾಡಿದ್ದಾನೆ ಅಂತಲೂ ಹೇಳಿದ್ದೆ. ಅದಕ್ಕೂ ನೀವು ಅಲ್ಲಿ ಮಲಗಿರೋದು ವ್ಯಕ್ತಿ ಅಲ್ಲಪ್ಪ, ಕತ್ತಿ ಗೋರಾಣಿ ಹಿಡಿದು ಬಿದ್ದಿರೋ ಒಬ್ಬ ರಾಕ್ಷಸ, ಆತನೇ ರಾವಣನ ಮಗ ಅಕ್ಷಯ ಅಂತ ಹೇಳಿದ್ರಿ. ಇನ್ನು ಕೆಲವರು ಆತನನ್ನು ಶನಿದೇವನಂತಲೂ ಕರೆದಿದ್ರಿ. ನೋಡಿ, ಮೊದಲು ಈ ಚಿತ್ರವನ್ನು ನೀವು ಸರಿಯಾಗಿ ಗಮನಿಸಿ ನೋಡಿ. ತಲೆಯ ಕೆಳಗಡೆ ಇರೋದು ದಿಂಬು, ಕೈಯಲ್ಲಿ ಹಿಡಿದುಕೊಂಡಿರೋದು ಹಾಸಿಗೆಯನ್ನು. ಕತ್ತಿ ಗುರಾಣಿ ಹಿಡಿದಿದ್ರೆ ಒಂದು ಕೈಯಲ್ಲಿ ಕತ್ತಿ, ಇನ್ನೊಂದು ಕೈಯಲ್ಲಿ ಗುರಾಣಿ ಇರಬೇಕಿತ್ತು. ಆದರೆ ಇಲ್ಲಿ ಶಿಲ್ಪಿ ಭಾಳ ಸ್ಪಷ್ಟವಾಗಿ ಮಲಗಿರುವಂತಹ ಚಿತ್ರವನ್ನೇ ಕೆತ್ತನೆ ಮಾಡಿದ್ದಾನೆ. ಸರಿ, ನಾನು ಬಾಲ್ಯದಿಂದಲೂ ಕೇಳಿರೋದೇನೆಂದರೆ ಹನುಮಂತನ ಕಾಲ ಕೆಳಗಡೆ ಇರೋದು ಶನಿದೇವ. ಆದರೆ ಯಾವತ್ತೂ ಕೂಡ ನಾನು ಶನಿಯ ಚಿತ್ರವನ್ನು ಇಷ್ಟು ಸ್ಪಷ್ಟವಾಗಿ ನೋಡೇ ಇರಲಿಲ್ಲ. ಮೊದಲ ಬಾರಿಗೆ ಇಲ್ಲಿಗೆ ಬಂದಾಗ ಇಲ್ಲಿ ಮಲಗಿರುವಂತಹ ಚಿತ್ರವನ್ನು ನೋಡಿದಾಗ ನನಗೆ ಭಾಳ ಆಶ್ಚರ್ಯವಾಯಿತು. ಶನಿ ಏಕೆ ಇಲ್ಲಿ ಮಲಗಿದ್ದಾನೆ ಮತ್ತು ಶಿಲ್ಪಿ ಶನಿದೇವನನ್ನು ಮಲಗಿರುವ ಆಕಾರದಲ್ಲಿ ಏಕೆ ತೋರಿಸಿದ್ದಾನೆ? ಗೆಳೆಯರೆ ನೋಡಿ, ಮನುಷ್ಯನ ಜೀವನದಲ್ಲಿ ಅತಿ ದೊಡ್ಡ ಶತ್ರು ಮತ್ತು ಶನಿ ಅಂದರೆ ಅದು ಅವನ ಸೋಮಾರಿತನ, ಲೇಜಿನೆಸ್. ಅದು ಮನುಷ್ಯನಲ್ಲಿದ್ದರೆ ಯಾವ ಕೆಲಸನೂ ಪೂರ್ಣ ಆಗಲ್ಲ. ಅದು ಹೇಗೆ ಹುಟ್ಟುತ್ತೆ ಅಂದರೆ ಅದು ಅತಿಯಾಗಿ ನಿದ್ರಿಸೋದ್ರಿಂದ. ಅದನ್ನೇ ಇಲ್ಲಿ ಹೇಳಲು ಹೊರಟಿದ್ದಾರೆ. ಇಷ್ಟು ಜನ ಕಮೆಂಟ್ ಮಾಡಿದ್ರಲ್ಲ, ಅದರಲ್ಲಿ ನನಗೆ ಭಾಳ ವಿಶೇಷವಾಗಿ ಅನಿಸಿದ್ದು ಇದೇ ಒಂದು ಕಮೆಂಟ್. ನೋಡ್ರಿ, ಇದು ಹನುಮ ಭೀಮ ಮಧ್ವ ಅವತಾರದ Anjaneya. ಇದು ಪೂರ್ವ ದಿಕ್ಕಿನಲ್ಲಿದೆ ನೋಡಿ ಅಂತ ಹೇಳಿದ್ದಾರೆ. ತಲೆಯಲ್ಲಿ ಜುಟ್ಟು ಮತ್ತು ನಾಮ, ಇದು ಮಧ್ವಾಚಾರ್ಯದ ಒಂದು ಸಂಕೇತ. ಕೈಯಲ್ಲಿ ಸೌಗಂಧಿಕ ಪುಷ್ಪ, ಇದು ಭೀಮನ ಸಂಕೇತ. ಈ ಮೂರು Avatartraya ಹನುಮ ಭೀಮ ಮಧ್ವ ಅವತಾರದ Anjaneya.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ಮತ್ತೆ ನೋಡಿ, ಎಲ್ಲ Anjaneya ನ ವಿಗ್ರಹ ದಕ್ಷಿಣಕ್ಕಿರುತ್ತೆ, ಇದು ಮಾತ್ರ ಪೂರ್ವ ದಿಕ್ಕಿನಲ್ಲಿದೆ. ಅವರು ಹೇಳಿದ ಅಕ್ಷರಶಃ ಸತ್ಯ. ನೋಡಿ, ಈ ವಿಗ್ರಹದಲ್ಲಿ ಇಷ್ಟೆಲ್ಲ ಮಾಹಿತಿ ಇದೆ ಅಂತ ನಾನು ಮೊದಲ ಬಾರಿಗೆ ವಿಡಿಯೋ ಮಾಡ್ಬೇಕಾದ್ರೆ ಏನೂ ಗೊತ್ತಿರಲಿಲ್ಲ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದು ನಮಗೆ ನೀವು, ನಿಮಗೆ ಮೊದಲನೇದಾಗಿ ತುಂಬ ಧನ್ಯವಾದಗಳು. ಮತ್ತು ಈ ಸ್ವಾಮಿ ಇರುವುದು ಎಲ್ಲಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡ್ತಿದ್ದೀರಾ, ಲೊಕೇಶನ್ ಕಳಿಸಿ ಅಂತ ಹೇಳ್ತಿದ್ದೀರಾ. ಈ ಸ್ವಾಮಿ ಇರುವುದು ಹಂಪೆಯ ಹನುಮನ ಪಾದದ ಹತ್ತಿರದಲ್ಲೇ ಇದೆ. ಅಲ್ಲಿ ಕಾಣುತ್ತಿದೆ ನೋಡಿ, ಅದು ಹನುಮನ ಪಾದ. ದಯವಿಟ್ಟು ನೀವು ಒಮ್ಮೆ ಆದರೂ ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ Hanuman.